ಪ್ರಧಾನಿ narendra modi ಭಾನುವಾರ ಅಸ್ಸಾಂನಲ್ಲಿ ಅಹೋಮ ಸೈನ್ಯದ ಸೈನ್ಯಾಧಿಕಾರಿ ಲಾಚಿತ್ ಬೊರ್ಫುಕನ್ ಪ್ರತಿಮೆಯನ್ನು ಅನಾವರಣಗೊಳಿಸಿದರು. ಈ ಬೃಹತ್ ಪ್ರತಿಮೆ ಅಸ್ಸಾಂನ ಭವ್ಯ ಪರಂಪರೆ, ಧೀರೋದಾತ್ತ ರಾಜ ಪರಂಪರೆಯನ್ನು ಜಗತ್ತಿಗೆ ತಿಳಿಸುವಲ್ಲಿ ಯಶಸ್ವಿಯಾಗಿದೆ. ಇತಿಹಾಸದ ಗರ್ಭದಲ್ಲಿ ಬೇಕೆಂದೇ ಹುದುಗಿಸಿಡಲಾಗಿದ್ದ ಭವ್ಯ ಇತಿಹಾಸವನ್ನು ಹೊರತೆಗೆಯುವಲ್ಲಿ narendra modi ಯಶಸ್ವಿಯಾಗಿದ್ದಾರೆ.
अपनी पूरी ताकत झोंक कर मुगलों ने गुवाहाटी पर कब्जा कर लिया था, लेकिन फिर एक बार लाचित बोरफुकन जैसे योद्धा आए और अत्याचारी मुगल सल्तनत के हाथ से गुवाहाटी को आजाद करवा लिया। औरंगजेब ने हार की उस कालिख को मिटाने की हर मुमकिन कोशिश की, लेकिन वो हमेशा हमेशा असफल ही रहा। वीर लाचित बोरफुकन ने जो वीरता दिखाई, सराई घाट पे जो साहस दिखाया, वो मातृभूमि के लिए अगाध प्रेम की पराकाष्ठा भी थी।
ಒಂದಲ್ಲ ಒಂದು ಕಾರ್ಯದ ಮೂಲಕ ಪ್ರಧಾನಮಂತ್ರಿ narendra modi ದೇಶದ ಜನರೊಂದಿಗೆ ಭಾವನಾತ್ಮಕವಾಗಿ ಬೆಸೆದುಕೊಳ್ಳುತ್ತಾರೆ. ಈ ಕಾರಣದಿಂದಲೇ ಬಹುತೇಕರ ಮನಸ್ಸಿಗೆ ಮೋದಿ ಹತ್ತಿರವಾಗ್ತಾರೆ. ಇಲ್ಲಿ ನಡೆದದ್ದು ಸಹ ಅಂಥದ್ದೇ ಒಂದು ವಿಶೇಷ ಕಾರ್ಯಕ್ರಮ. ಭಾರತದ ಈಶಾನ್ಯ ಭಾಗದ ಜನರ ಮನಗೆದ್ದಿರುವ ಮೋದಿ ಭಾರತೀಯ ಪರಂಪರೆಯನ್ನು ಜಗತ್ತಿಗೆ ತಲುಪಿಸುವ ತಮ್ಮ ಯತ್ನವನ್ನು ಮುಂದುವರಿಸಿದ್ದಾರೆ. ಅಸ್ಸಾಮಿನ ಜೋರ್ಹಾಟ್ನಲ್ಲಿ ಲಾಚಿತ್ ಬೊರ್ಫುಕನ್ ಅವರ ಭವ್ಯ ಪ್ರತಿಮೆ ಅನಾವರಣಗೊಳಿಸಿದ್ದಾರೆ. ಈಶಾನ್ಯ ಭಾರತದ ಭವ್ಯ ಅಹೋಮ್ ಸಾಮ್ರಾಜ್ಯದ ಸಾಹಸಗಾಥೆಗಳ ನೆನಪು ಮಾಡಿಕೊಟ್ಟಿದ್ದಾರೆ. ಅಷ್ಟಕ್ಕೂ ಈ ಲಾಚಿತ್ ಬೊರ್ಫುಕನ್ ಯಾರು ಎಂಬುದನ್ನು ತಿಳಿಯುವುದಕ್ಕೂ ಮೊದಲು ಅಸ್ಸಾಮಿನ ವಿಶಿಷ್ಟ ಸಂಸ್ಕೃತಿ ಹಾಗೂ ಈ ಪ್ರದೇಶವನ್ನಾಳಿದ ಅಹೋಮ್ ಸಾಮ್ರಾಜ್ಯದ ಬಗ್ಗೆ ತಿಳಿಯುವುದು ಅವಶ್ಯಕ. ಭಾರತೀಯ ಚರಿತ್ರೆಯ ಪುಟಗಳ ಸಾವಿರದ ಇನ್ನೂರ ಇಪ್ಪತ್ತೆಂಟರಿಂದ ಸಾವಿರದ ಎಂಟುನೂರ ಇಪ್ಪತ್ತಾರನೇ ಇಸವಿಯ ನಡುವೆ ಅಹೋಮರ ಅಧ್ಯಾಯಗಳನ್ನು ನಾವು ಕಾಣಬಹುದು. ಭಾರತದ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿರುವ ಅಹೋಮರು ಅಥವಾ ತೈ ಅಹೋಮರು ಅಸ್ಸಾಂ ಹಾಗೂ ಅರುಣಾಚಲ ಪ್ರದೇಶದಲ್ಲಿ ವಾಸಿಸುವ ಜನಾಂಗ. ದಕ್ಷಿಣ ಚೀನಾ ಅಥವಾ ಮಯನ್ಮಾರ್ನ ಹುಕ್ವಾಂಗ್ ಕಣಿವೆ ಮೂಲದವರು ಈ ಅಹೋಮರು. ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಅಹೋಮರ ನಾಯಕ ಚೌಲಂಗ್ ಸುಕಫಾ ತನ್ನ ಒಂಬತ್ತು ಸಾವಿರ ಹಿಂಬಾಲಕರನ್ನು ಕರೆದುಕೊಂಡು ಬ್ರಹ್ಮಪುತ್ರ ನದಿ ತೀರಕ್ಕೆ ಆಗಮಿಸಿ ಅಲ್ಲಿ ಸಾಮ್ರಾಜ್ಯ ಸ್ಥಾಪಿಸುತ್ತಾನೆ. ಸುಮಾರು ಐನೂರ ತೊಂಬತ್ತೆಂಟು ವರ್ಷಗಳ ಕಾಲ ಅಹೋಮರು ಆಳ್ವಿಕೆ ನಡೆಸಿದರೂ ಭಾರತೀಯ ಚರಿತ್ರೆಯಲ್ಲಿ ಇವರು ಎಲೆಮರೆಯ ಕಾಯಿಯ ಹಾಗೆ ಅದೃಶ್ಯರಾಗಿ ಉಳಿದುಬಿಡುತ್ತಾರೆ. ಚರೈಡಿಯೋ ಈಗಿನ ಶಿವಸಾಗರ ಅಹೋಮರ ರಾಜಧಾನಿಯಾಗಿತ್ತು. ಒಟ್ಟು ನಲವತ್ತೊಂದು ರಾಜರು ಈ ಸಾಮ್ರಾಜ್ಯವನ್ನು ಆಳಿದ್ದಾರೆ.
ನೀರಾವರಿ ಆಧಾರಿತ ಕೃಷಿ ಇವರ ಉಪಜೀವನದ ಮುಖ್ಯ ಕಾಯಕ. ಭತ್ತ ಬಿತ್ತನೆಯಲ್ಲಿ ಹೊಸ ತಂತ್ರಗಳನ್ನು ಆವಿಷ್ಕರಿಸಿದವರು ಇವರು. ಆರಂಭದಲ್ಲಿ ಅಹೋಮ ಭಾಷೆಯನ್ನಾಡುತ್ತಿದ್ದ ಈ ಜನಾಂಗ ಹದಿನೇಳನೇ ಶತಮಾನದಿಂದ ಅಸ್ಸಾಮಿ ಭಾಷೆ ಸಂಸ್ಕೃತಿಯಲ್ಲಿ ವಿಲೀನವಾದರು. ಚೀನಿ ಲಿಪಿ ಸಾಮ್ಯತೆ ಹೊಂದಿದ್ದ ತೈಕಡೆ ಎಂಬುದು ಇವರ ಲಿಪಿಯಾಗಿತ್ತು. ಆದರೆ ಪ್ರಸ್ತುತ ಇದು ಅಸ್ತಿತ್ವದಲ್ಲಿಲ್ಲ. ಕಾಲಕ್ರಮೇಣ ಬರ್ಮನ್ ಹಾಗೂ ಈಸ್ಟ್ ಇಂಡಿಯಾ ಕಂಪನಿಯ ಆಕ್ರಮಣದಿಂದ ಅಹೋಮ ಸಾಮ್ರಾಜ್ಯ ಪತನಗೊಂಡಿತು ಎಂದು ಇತಿಹಾಸ ಸಾರುತ್ತದೆ. ತಮ್ಮ ಕ್ಷಾತ್ರತೇಜಕ್ಕೆ ಹೆಸರಾದ ಅಹೋಮ ಪರಂಪರೆಯಲ್ಲಿ ಅನೇಕ ವೀರಶೂರರು ಆಗಿ ಹೋಗಿದ್ದಾರೆ. ಅಂಥವರ ಸಾಲಿನಲ್ಲಿ ತನ್ನ ಪರಾಕ್ರಮ ಖ್ಯಾತಿಯಿಂದ ಈಗಲೂ ಜನರ ಮನದಲ್ಲಿ ಅಚ್ಚಳಿಯದೆ ಉಳಿದಿರುವ ವೀರನೇ ಲಾಚಿತ್ ಬೊರ್ಫುಕನ್. ಅಹೋಮ ಸೈನ್ಯವೆಂದರೆ ಲಾಚಿತ್, ಲಾಚಿತ್ ಎಂದರೆ ಅಹೋಮ ಸೈನ್ಯ. ಅಷ್ಟರ ಮಟ್ಟಿಗೆ ಇವನ ಶೌರ್ಯದ ಪ್ರಖ್ಯಾತಿ. ಸಾವಿರದ ಆರುನೂರ ಇಪ್ಪತ್ತೆರಡರಲ್ಲಿ ಮೊಮೈ ತಮುಲಿ ಬೊರ್ಬರುವಾ ಅವರಿಗೆ ಜನಿಸಿದ ಲಾಚಿತ್ ಮುಂದೆ ಅಹೋಮ ಸೈನ್ಯದ ಸೈನ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾನೆ.
और साथ ही जैसे।
ಸಾವಿರದ ಆರುನೂರ ಹದಿನೈದರಿಂದ ಶುರುವಾದ ಮೊಘಲರ ದಾಳಿಯನ್ನು ಅಹೋಮ್ ಸೇನೆ ಅನೇಕ ಬಾರಿ ಹಿಮ್ಮೆಟ್ಟಿಸಿತು. ಶಹಜಹಾನ್ ಹಾಗೂ ಸಿಂಹಧ್ವಜ ರಾಜನ ಕಾಲದಲ್ಲಿ ಅನೇಕ ಬಾರಿ ನಡೆದ ಹೋರಾಟಗಳಲ್ಲಿ ಅಹೋಮ್ ಜನರ ಶೌರ್ಯ ಹಾಗೂ ಅವರ ಯುದ್ಧತಂತ್ರಗಳು ಮೊಘಲ್ ಸೇನೆಯನ್ನು ಮಣ್ಣು ಮುಕ್ಕಿಸಿದ್ದವು ಎಂಬ ಅಂಶ ಭಾರತೀಯ ಚರಿತ್ರೆಯ ಯಾವ ಪಠ್ಯಪುಸ್ತಕಗಳಲ್ಲೂ ಕಂಡುಬರೋದಿಲ್ಲ. ಮೊಘಲರನ್ನು ಅಸ್ಸಾಮಿಗೆ ಬಿಟ್ಟುಕೊಳ್ಳಲೇ ಇಲ್ಲ ಅಹೋಮ್ ರಾಜರು. ಆದರೆ ಅಂತಿಮವಾಗಿ ಸತತವಾಗಿ ನಡೆದ ಯುದ್ಧಗಳಿಂದ ಕಂಗೆಟ್ಟ ಅಹೋಮ್ ಜನ ಮೊಘಲರು ನೀಡಿದ ಒಪ್ಪಂದದ ಕರೆಯನ್ನು ಮನ್ನಿಸಿ ಶಾಂತಿ ಸ್ಥಾಪನೆಗೆ ಮುಂದಾಗಬೇಕಾಯಿತು. ಆದರೆ ಎರಡೂ ಸಾಮ್ರಾಜ್ಯಗಳ ನಡುವಣ ಸಂಘರ್ಷ ಮಾತ್ರ ನಿಲ್ಲಲಿಲ್ಲ. ನಂತರ ಚಕ್ರಸಿಂಹಧ್ವಜ ಎಂಬ ಅಹೋಮ್ ರಾಜ ಔರಂಗಜೇಬನ ಕಾಲದಲ್ಲಿ ಮತ್ತೊಂದು ದೊಡ್ಡ ಯುದ್ಧವನ್ನು ನಡೆಸಿದ್ದ. ಆಗ ಅಹೋಮ್ ಸಾಮ್ರಾಜ್ಯವನ್ನು ರಕ್ಷಿಸಲು ಮಹಾರಾಜನು ಕಳಿಸಿಕೊಟ್ಟ ಯುವ ಸೇನಾನಿಯೇ ಲಾಚಿತ್ ಬೊರ್ಫುಕನ್. ಸೈರಾಘಾಟ್ ಎಂಬಲ್ಲಿ ನಡೆದ ಯುದ್ಧದಲ್ಲಿ ಲಾಚಿತ್ ತನ್ನ ಯುದ್ಧತಂತ್ರ ಹಾಗೂ ಶೌರ್ಯತಂತ್ರವನ್ನು ಅತ್ಯಂತ ಕರಾರುವಕ್ಕಾಗಿ ಬಳಸಿದ. ತನ್ನ ಸೇನೆಯ ಸುಮಾರು ಹತ್ತು ಪಾಲು ದೊಡ್ಡದಾದ ಮೊಘಲರ ಸೇನೆಯನ್ನು ಸಂಪೂರ್ಣವಾಗಿ ಸೋಲಿಸಿ ಓಡಿಸಿದ. ಮಹಾರಾಜ ತನ್ನಲ್ಲಿಟ್ಟ ನಂಬಿಕೆಗೆ ಸಂಪೂರ್ಣ ನ್ಯಾಯ ಸಲ್ಲಿಸಿದ. ನಿರಂತರವಾಗಿ ನಡೆದ ಸಂಘರ್ಷದಲ್ಲಿ ತನ್ನ ಸ್ವಂತದ ಅನಾರೋಗ್ಯವನ್ನು ಗಮನಿಸದೆ ಸಂಗ್ರಾಮಕ್ಕಿಳಿದ ಸೇನಾನಿ ಲಾಚಿತ್ ಬೊರ್ಫುಕನ್ ಯುದ್ಧಭೂಮಿಯಲ್ಲೇ ವೀರ ಮರಣವನ್ನಪ್ಪಿದ. ಇಂದಿಗೂ ಭಾರತದ ರಾಷ್ಟ್ರೀಯ ರಕ್ಷಣಾ ಸಂಸ್ಥೆಯಾದ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ತನ್ನ ಅತ್ಯುತ್ತಮ ವಿದ್ಯಾರ್ಥಿಗೆ ಲಾಚಿತನ ಹೆಸರಿನಲ್ಲಿ ಸ್ವರ್ಣ ಪದಕ ನೀಡುತ್ತಿದೆ. ಶಿವಾಜಿ, ರಾಣಾ ರಣಜಿತ್ ಸಿಂಗ್, ಛತ್ರಸಾಲ ಹೀಗೆ ಮೊಘಲರ ಸೊಲ್ಲಡಗಿಸಿದ ಪರಾಕ್ರಮಿಗಳ ಸಾಲಿನಲ್ಲಿ ಅಸ್ಸಾಂ ಪ್ರಾಂತ್ಯದ ಆರಾಧ್ಯ ದೈವನಾಗಿರುವ ಲಾಚಿತ್ ಬೊರ್ಫುಕನ್ ಸಹ ಸೇರಿಕೊಳ್ಳುತ್ತಾನೆ.